ಶ್ರೀ ಗಣೇಶ ಪುರಾಣ ಅಧ್ಯಾಯ 53. ನಲರಾಜನ ಗಣೇಶ ಭಕ್ತಿ. ಪಾರ್ವತಿಯು, ಹೇ ತಂದೆ, ನಲನು ಯಾರು? ಅವನು ವ್ರತ ಏತಕ್ಕಾಗಿ ಮಾಡಿದನು? ಅದನ್ನು ನನಗೆ ಹೇಳಿರಿ ಎಂದು ಕೇಳಿದಳು. ಆಗ ಹಿಮರಾಜನು, ಪೂರ್ವದಲ್ಲಿ ಮಗಧ ದೇಶದ ನಲರಾಜನು ಅತ್ಯಂತ ಪರಾಕ್ರಮಿ, ಶೂರ, ಧಾರ್ಮಿಕ, ಜ್ಞಾನ ಸಂಪನ್ನ ಇದ್ದನು. ಅವನು ಅನೇಕ ಅಸ್ತ್ರ ಸಂಪಾದನೆ ಮಾಡಿಕೊಂಡಿದ್ದನು. ತ್ರೈಲೋಕ್ಯದಲ್ಲಿ ಗಮನ ಮಾಡುವ ಸಾಮರ್ಥ್ಯ ಅವನ ಅಂಗದಲ್ಲಿ ಇತ್ತು. ಅವನಿಗೆ ಇಂದ್ರಾದಿ ಲೋಕಪಾಲರು ಭೀತಿಗೊಳ್ಳುತ್ತಿದ್ದರು. ಆ ರಾಜನಿಗೆ ಅತ್ಯಂತ ಸುಂದರ ಭಾರ್ಯೆ ದಮಯಂತಿ ಎಂಬುವಳು ಇದ್ದಳು. ಸಂಪೂರ್ಣ ಸುಂದರ ಪದಾರ್ಥಗಳ ದಮನ ಮಾಡಿ ಅದರ ಸಾರ ತೆಗೆದು ಬ್ರಹ್ಮದೇವನು ಅವಳ ನಿರ್ಮಾಣ ಮಾಡಿದ್ದರಿಂದ ಅವಳಿಗೆ ದಮಯಂತಿ ಹೆಸರು ಪ್ರಾಪ್ತವಾಗಿತ್ತು. ಇಲ್ಲವೇ ತ್ರೈಲೋಕ್ಯದಲ್ಲಿಯ ಸುಂದರ ಸ್ತ್ರೀ ಗರ್ವದ ದಮನ ಮಾಡುವಳೆಂದು ಅವಳಿಗೆ ದಮಯಂತಿ ಹೆಸರು ಪ್ರಾಪ್ತವಾಗಿತ್ತು. ಆ ರಾಜನಿಗೆ ಬೃಹಸ್ಪತಿಯಂತೆ ಬುದ್ಧಿಮಾನ, ಅಂಗೀರಸನಂತೆ ನೀತಿಶಾಸ್ತ್ರ ಸಂಪನ್ನ, ಮೇರುವಿನಂತೆ ಉದಾತ್ತ, ಸಮುದ್ರದಂತೆ ಗಂಭೀರ, ಹೀಗೆ ಎಲ್ಲ ಲಕ್ಷಣ ಸಂಪನ್ನ ಪದ್ಮಹಸ್ತ ಈ ಹೆಸರಿನ ಪ್ರಧಾನ ಇದ್ದನು. ಒಂದು ದಿವಸ ಆ ರಾಜ ಸಭಾಗೃಹದೊಳಗೆ ಕುಳಿತಾಗ ಆ ಸಮಯ ಗೌತಮ ಋಷಿ ಅಲ್ಲಿಗೆ ಬಂದರು. ಅವರನ್ನು ನೋಡಿ ರಾಜನು ಸಿಂಹಾಸನದಿಂದ ಎದ್ದು ಅವರ ಎದುರಿಗೆ ಹೋಗಿ ಶಿರಸಾ ವಂದಿಸಿ ಅರ್ಘ್ಯ ಪಾದ್ಯಾದಿಗಳಿಂದ ಪೂಜಿಸಿ, ಹೇ ಮುನಿವರ್ಯರೇ, ನೀವು ಮನದಲ್ಲಿ ಏನು ಉದ್ದೇಶ ಇಟ್ಟುಕೊಂಡು ಇಲ್ಲಿಗೆ ಆಗಮಿಸಿದಿರಿ ಎಂದು ಪ್ರಶ್ನಿಸಿ, ನಾನು ಇಷ್ಟು ಐಶ್ವರ್ಯ ಉಪಭೋಗ ಮಾಡಿಕೊಳ್ಳುತ್ತಿರುವೆ, ಅದು ಯಾವ ಪುಣ್ಯದಿಂದ ನನಗೆ ಲಭಿಸಿದೆ, ಅದನ್ನು ನನಗೆ ಹೇಳಿರಿ ಎಂದು ವಿನಂತಿಸಿದನು. ಆಗ ಗೌತಮರು ನಲನ ಪೂರ್ವಜನ್ಮ ವೃತ್ತಾಂತ ಕಥೆ ಹೇಳಲಾರಂಭಿಸಿದರು. ಪೂರ್ವದಲ್ಲಿ ಗೌಡ ದೇಶದೊಳಗೆ ಪಿಂಪಳಪುರ ಹೆಸರಿನ ಒಂದು ನಗರವಿತ್ತು. ಆ ಸ್ಥಳದಲ್ಲಿ ಜ್ಞಾನಿ, ಶುದ್ಧ, ಆದರೆ ದರಿದ್ರ ಹೀಗೆ ಒಬ್ಬ ಕ್ಷತ್ರಿಯನಿದ್ದ. ಹೆಂಡತಿ ಮಕ್ಕಳು ದರಿದ್ರತನಕ್ಕೆ ಬೇಸತ್ತು ಅವನನ್ನು ತುಚ್ಛವಾಗಿ ಕಾಣುತ್ತಲಿದ್ದರು. ಈ ಅವಮಾನ ಸಹಿಸಲಾರದೆ ಒಂದು ರಾತ್ರಿ ಯಾರಿಗೂ ಹೇಳದೆ ಮನೆ ತ್ಯಜಿಸಿ ಒಂದು ಅರಣ್ಯಕ್ಕೆ ಬಂದನು. ಆ ಅರಣ್ಯದಲ್ಲಿ ಸಂಚರಿಸುವಾಗ ಕೌಶಿಕ ಋಷಿ ಆಶ್ರಮ ಅವನ ದೃಷ್ಟಿಗೆ ಬಂದಿತು. ಆ ಆಶ್ರಮ ಪ್ರವೇಶಿಸಿ ಆ ಕ್ಷತ್ರಿಯ ಅತಿ ನಮ್ರತನದಿಂದ ಋಷಿಗಳಿಗೆ ನಮಿಸಿದನು. ಆಗ ಕೌಶಿಕರು, ಹೇ ಕ್ಷತ್ರಿಯನೇ, ಗಜಾನನ ನಿನ್ನ ಕಲ್ಯಾಣ ಮಾಡಲಿ ಎಂದು ಆಶೀರ್ವದಿಸಿದರು. ಅದನ್ನು ಕೇಳಿ ಕ್ಷತ್ರಿಯನಿಗೆ ಬಹಳ ಆನಂದವಾಯಿತು. ಆನಂದದಿಂದ ಅವನು, ಹೇ ಋಷಿವರ್ಯ, ನನ್ನ ದಾರಿದ್ರ್ಯ ನಾಶವಾಗುವ ಯಾವುದಾದರೂ ಸುಲಭ ಉಪಾಯ ನನಗೆ ಹೇಳಿರಿ ಎಂದನು. ಆಗ ಋಷಿ ಆ ಕ್ಷತ್ರಿಯನಿಗೆ ಗಜಾನನನ ಉಪಾಸನೆ ಮಾಡಲು ಹೇಳಿದರು. ಶ್ರಾವಣ ಶುದ್ಧ ಚತುರ್ಥಿ ದಿವಸದಿಂದ ಭಾದ್ರಪದ ಚತುರ್ಥಿ ಪರ್ಯಂತ ನಿತ್ಯ ಮೃತ್ತಿಕೆಯ ಗಜಾನನ ಪ್ರತಿಮೆ ಮಾಡಿ ಪೂಜೆ ಮಾಡಬೇಕು. ಅಂದರೆ ನಿನ್ನ ಸರ್ವ ಇಚ್ಛೆ ಪೂರ್ಣ ಆಗುತ್ತವೆ ಎಂದು ಹೇಳಿದರು. ಗಜಾನನನ ಉಪಾಸನಾ ಸರ್ವರೀತಿ ಕೇಳಿ ಆ ಕ್ಷತ್ರಿಯ ತನ್ನ ಮನೆಗೆ ಮರಳಿದನು. ಮನೆಯಲ್ಲಿ ಉಪದೇಶ ಪಡೆದಂತೆ ಗಣಪತಿ ಆರಾಧನಾ ವೈಭವಪೂರಿತ ಮಾಡಿದನು. ಆ ಕ್ಷತ್ರಿಯನಿಗೆ ಕುಳಿತಾಗ, ನಿಂತಾಗ, ಭೋಜನ ಸಮಯ, ನಿದ್ರೆಯಲ್ಲಿ ಸರ್ವಕಾಲ ಗಜಾನನನ ಸ್ಮರಣೆ ಮಾಡಹತ್ತಿದನು.
ಒಂದು ತಿಂಗಳು ಏಕಾಗ್ರ ಮನಸ್ಸಿನಿಂದ ಈ ವ್ರತ ಅವನು ಮಾಡಿದನು. ಆದ್ದರಿಂದ ಆ ಕ್ಷತ್ರಿಯನ ದರಿದ್ರತನ ದೂರವಾಯಿತು. ಅವನ ಮನೆ ಬಾಗಿಲಲ್ಲಿ ಆನೆ ಕುದುರೆಗಳು ನಿಂತವು. ಪೂರ್ವ ಜನ್ಮದಲ್ಲಿ ನೀನು ಗಣಪತಿಯ ಏಕಾಗ್ರ ಅಂತಃಕರಣದಿಂದ ಪೂಜೆ ಮಾಡಿದ ಫಲ ಇದಾಗಿದೆ. ಅಧ್ಯಾಯ 54. ಚಂದ್ರಾಂಗದ ರಾಜನ ಕಥೆ. ಹಿಮಾಲಯನು, ಹೇ ಗೌರಿ, ಪೂರ್ವದಲ್ಲಿ ಮಾಲವ ದೇಶದ ರಾಜನಾದ ಚಂದ್ರಾಂಗದ ಮತ್ತು ಆತನ ಪತ್ನಿ ಇಂದುಮತಿ ಈ ವ್ರತ ಮಾಡಿದ್ದರಿಂದ ಅವರಿಗೆ ಯಾವ ಲಾಭವಾಯಿತು ಹೇಳುವೆ ಕೇಳು. ಚಂದ್ರಾಂಗದ ರಾಜನು ಮಹಾವೈಭವಶಾಲಿ ಇದ್ದನು. ಅವನು ದೊಡ್ಡ ದೊಡ್ಡ ಯಜ್ಞ ಮಾಡಿದನು ಮತ್ತು ದಾನ ಧರ್ಮ ಬಹು ಮಾಡಿದನು. ಆ ರಾಜನ ಸಭೆ ನೋಡಿದರೆ ಇಂದ್ರನ ಸುಧರ್ಮ ಹೆಸರಿನ ಸಭೆ ತುಚ್ಛವಾಗಿ ಕಾಣುತ್ತಿತ್ತು. ರಾಜಪತ್ನಿ ಇಂದುಮತಿ ಮಹಾಪತಿವ್ರತೆ ಇದ್ದಳು. ದೇವತಾ ಮತ್ತು ಅತಿಥಿ ಪೂಜೆ ಮಾಡಲು ಅವಳಿಗೆ ಅತ್ಯಂತ ಆನಂದವಾಗುತ್ತಿತ್ತು. ಒಂದು ದಿನ ಅಮಾತ್ಯರ ವಿನಂತಿಯಂತೆ ಕಪ್ಪು ಬಟ್ಟೆ ಧರಿಸಿ ಮೃಗಯ ವಿಹಾರಕ್ಕೆಂದು ಸೈನ್ಯದೊಂದಿಗೆ ಅರಣ್ಯಕ್ಕೆ ಹೋದನು. ಅವನು ಶೌರ್ಯದಿಂದ ಅನೇಕ ಶ್ವಾಪದ ವಧ ಮಾಡಿದನು. ಹಾಗೆಯೇ ಕುದುರೆ ಸವಾರಿ ಮಾಡುತ್ತಾ ಅರಣ್ಯದಲ್ಲಿ ಸಂಚರಿಸುತ್ತಿರಲು ರಾಕ್ಷಸರ ದೊಡ್ಡ ಗುಂಪು ಒಂದು ದೃಷ್ಟಿಗೆ ಬಿದ್ದಿತು. ಅದನ್ನು ನೋಡಿ ಸರ್ವರು ವಿಚಲಿತರಾದರು. ಆ ರಾಕ್ಷಸರು ಬಹಳ ಭಯಂಕರರಾಗಿದ್ದರು. ಕೊಳದಂತೆ ಅವರ ಮುಖಗಳು, ಬಾವಿಗಳಂತೆ ಅವರ ಕಣ್ಣುಗಳಿದ್ದವು. ಅವರು ಬಾಯಿ ತೆರೆದಾಗ ಅವರ ಮೇಲಿನ ತುಟಿ ಆಕಾಶಕ್ಕೆ ಹೋಗಿ ಮುಟ್ಟಿತು. ಇಂಥ ಅಕರಾಳ ವಿಕರಾಳ ರಾಕ್ಷಸರನ್ನು ನೋಡಿ ರಾಜನು ಹಾಗೂ ಸೈನ್ಯ ಗಾಬರಿಗೊಂಡವು. ಅತಿ ಶೂರರು ಓಡಿ ಹೋದರು. ಕಡಿಮೆ ಶೂರರು ಮೂರ್ಛಿತರಾದರು. ಅಂಜು ಬುರುಕರು ಪ್ರಾಣ ಕಳೆದುಕೊಂಡರು. ಆ ರಾಕ್ಷಸರ ಸಮೂಹದಲ್ಲಿ ಒಂದು ರಾಕ್ಷಸಿಯೂ ಇದ್ದಳು. ಅವಳು ಚಂದ್ರಾಂಗದನ ಸುಂದರ ರೂಪ ನೋಡಿ ಕಾಮದಿಂದ ಮೋಹಿತಳಾದಳು. ಅವಳ ವಿಶಾಲ ಬಾಹುಗಳಿಂದ ರಾಜನನ್ನು ಅಪ್ಪಿಕೊಂಡು ಚುಂಬಿಸಿದಳು. ನಂತರ ಅವನನ್ನು ಕೆಳಕ್ಕೆ ಬಿಟ್ಟಳು. ರಾಜನ ಜೊತೆಗೆ ಇರುವ ಸೇವಕರ ಭಕ್ಷಣ ಮಾಡಹತ್ತಿದಳು. ಆ ರಾಜನು ಈ ಸಂಧಿ ಸಾಧಿಸಿ ಸಮೀಪದ ಸರೋವರದಲ್ಲಿ ಮುಳುಗಿದನು. ಆ ಸರೋವರದಲ್ಲಿ ಅನೇಕ ನಾಗಕನ್ಯೆಯರು ಕ್ರೀಡೆ ಮಾಡುವುದಕ್ಕಾಗಿ ಬಂದಿದ್ದರು. ಅವರು ಆ ರಾಜನನ್ನು ಸಾವರಿಸಿ ಹಿಡಿದು ತಮ್ಮ ಜೊತೆಗೆ ಅವನನ್ನು ಪಾತಾಳಕ್ಕೆ ಕರೆದುಕೊಂಡು ಹೋದರು. ಅವರು ಆ ರಾಜನಿಗೆ ಆದರ ಸತ್ಕಾರ ಮಾಡಿ ಅವನ ಪೂರ್ವ ವೃತ್ತಾಂತ ವಿಚಾರಿಸಿದರು. ನಂತರ ಅವನಿಗೆ, ನೀನು ಒಂದು ಸಮಯ ನಮ್ಮ ಪತಿ ಆದರೆ ನಿನ್ನ ಸರ್ವ ಇಚ್ಛೆ ಪೂರ್ಣವಾಗುವುದು ಎಂದರು. ಇದನ್ನು ಕೇಳಿ ಚಂದ್ರಾಂಗದನು, ನಾವು ಸೋಮವಂಶದ ರಾಜರು, ಏಕಪತ್ನಿ ವ್ರತದ ಆಚರಣೆ ಮಾಡುತ್ತಿರುವೆವು. ಪರದ್ರವ್ಯೆ ಪರಾಧಾರ ಪರದ್ರೋಹ ಇವುಗಳ ಸ್ವೀಕಾರ ನಮ್ಮ ವಂಶದಲ್ಲಿಯ ಯಾವ ಪುರುಷನೂ ಎಂದಿಗೂ ಮಾಡುವುದಿಲ್ಲ. ವೇದಾಧ್ಯಯನ, ಯಾಜನ, ದಾನ, ಶರಣಾಗತ ಪಾಲನೆ, ನಿಷಿದ್ಧ ಕರ್ಮ ತ್ಯಾಗ ಮತ್ತು ವಿಹಿತ ಕರ್ಮ ಆಚರಣೆ ಇವು ಮೂರು ವರ್ಣಗಳ ಧರ್ಮ ಇರುತ್ತದೆ. ಅಧ್ಯಾಪನ, ಯಜನ ಮತ್ತು ಪ್ರತಿಗ್ರಹ ಇವು ಮೂರು ಬ್ರಾಹ್ಮಣರಿಗೆ ಅಧಿಕವಾಗಿರುವವು.
ನಮ್ಮ ಮನೆಗೆ ಬಂದ ಅತಿಥಿಗಳ ಯೋಗ್ಯ ಆತಿಥ್ಯ ಮಾಡುವುದು ಇದು ಎಲ್ಲರ ಧರ್ಮ ಇರುತ್ತದೆ. ನಾನು ಈಗ ನಿಮ್ಮ ಅತಿಥಿ ಇರುವೆ. ಆದ್ದರಿಂದ ನೀವು ಅಪ್ರಯೋಜಕ ನಡೆನುಡಿಗಳನ್ನು ಪ್ರಕಟಿಸಿ ನನಗೆ ದುಃಖ ಮಾಡಬೇಡಿರಿ. ಈ ರಾಜನ ಭಾಷಣ ಕೇಳಿ ನಾಗಕನ್ಯೆಯರು ಬಹುಖಿನ್ನರಾದರು. ಅವರು, ಯಾವ ಸ್ತ್ರೀ ಸಲುವಾಗಿ ನಮ್ಮ ಪ್ರೇಮವನ್ನು ನೀನು ಧಿಕ್ಕಾರ ಮಾಡುತ್ತಿರುವೆಯೋ ಆ ಸ್ತ್ರೀ ವಿಯೋಗ ನಿನಗೆ ಆಗಲಿ. ಅದಕ್ಕಾಗಿ ನಿನ್ನನ್ನು ಕಾರಾಗೃಹದೊಳಗೆ ಬಂಧಿಸಿ ಇಡುವೆವು ಎಂದರು. ಇತ್ತ ಆ ರಾಕ್ಷಸಿಯು ರಾಜನು ಸರೋವರದಲ್ಲಿ ಮುಳುಗಿದ್ದನ್ನು ನೋಡಿ ಸಿಟ್ಟಿನಿಂದ ಆ ಸರೋವರದ ಸರ್ವ ಉದಕ ಕುಡಿದು ಬಿಟ್ಟಳು ಮತ್ತು ಸರೋವರದ ಜಲಚರ ಪ್ರಾಣಿಯ ಪ್ರಾಣಹರಣ ಮಾಡಿದಳು. ಇಲ್ಲಿ ಅನೇಕ ರಾಜಸೇವಕರು ರಾಕ್ಷಸರ ಭೀತಿಯಿಂದ ಮೊದಲೇ ಓಡಿ ಹೋಗಿದ್ದರು. ಅವರು ಮರಳಿ ತಮ್ಮ ರಾಜಧಾನಿಗೆ ಬಂದು ನಡೆದ ಎಲ್ಲ ವೃತ್ತಾಂತ ಹೇಳಿದರು. ಈ ವರ್ತಮಾನ ಪ್ರಜೆಗಳಿಗೆ ತಿಳಿದು ದೊಡ್ಡ ಹಾಹಾಕಾರವಾಯಿತು. ಇಂದುಮತಿ ಈ ವಾರ್ತೆ ತಿಳಿದು ದುಃಖದಿಂದ ಮೂರ್ಛಿತಳಾದಳು. ಅಧ್ಯಾಯ 55. ನಾರದರ ಉಪದೇಶ. ಹಿಮರಾಜನು ಗೌರಿಗೆ ಹೇಳಲಾರಂಭಿಸಿದನು. ಹೀಗಾದದ್ದನ್ನು ಸರ್ವ ನಾಗರಿಕರು ನೋಡಿ ಇಂದುಮತಿ ಬಳಿ ಬಂದರು. ಅವಳ ದೀನಾವಸ್ಥೆ ನೋಡಿ ಪ್ರಜೆಗಳಿಗೆ ಬಹಳ ದುಃಖವಾಯಿತು. ಅವರು ತಮ್ಮ ಕಣ್ಣೀರನ್ನು ಒರೆಸಿಕೊಂಡು ರಾಣಿಯ ಸಮಾಧಾನ ಮಾಡಲು ಪ್ರಾರಂಭಿಸಿದರು. ಅವರು, ಹೇ ರಾಜಮಾತಾ, ಶೋಕ ಮಾಡಬಾರದು. ರಾಜರು ಜೀವಂತವಿಲ್ಲ ಎಂಬ ಕಲ್ಪನೆಯನ್ನು ಮಾಡಬಾರದು. ಅವರು ಜೀವಂತವಿದ್ದು ಇನ್ನು ಮರಳಿ ಬರುವ ಸಂಭವ ಇರುವುದು. ನಾವು ಒಬ್ಬ ತ್ರಿಕಾಲಜ್ಞಾನಿ ಋಷಿ ಮುಖದಿಂದ ರಾಜರ ವರ್ತಮಾನ ತಿಳಿಯೋಣ. ಆವರೆಗೆ ನಾವು ಶಾಂತವಾಗಿರಬೇಕು. ಈ ಉಪದೇಶ ಇಂದುಮತಿಗೆ ಸಮಾಧಾನ ತಂದಿತು. ಅವಳು ಅಶ್ರು ಒರೆಸಿಕೊಂಡು ಪ್ರಜೆಗಳಿಗೆ ನಿರೂಪ ಕೊಟ್ಟಳು. ಇಂದುಮತಿ ಸರ್ವ ಉಪಭೋಗದ ತ್ಯಾಗ ಮಾಡಿ ವಿಧವೆಯಂತೆ 12 ವರ್ಷ ಅತಿ ದುಃಖದಿಂದ ಪವಿತ್ರ ಆಚರಣೆ ಮಾಡಿದಳು. ತದನಂತರ ಅವಳ ಸುದೈವದಿಂದ ಒಂದು ದಿನ ನಾರದ ಋಷಿ ಅವಳ ರಾಜ್ಯಕ್ಕೆ ಆಗಮಿಸಿದರು. ಅವರು ರಾಜಭವನದೊಳಗೆ ಬಂದು ಪತಿ ವಿರಹದಿಂದ ಕೃಶಳಾದ ದೀನಳಾದ ಇಂದುಮತಿಯನ್ನು ಕಂಡರು. ಅವಳು ನಾರದರನ್ನು ಕಂಡು ಅವರ ಪೂಜೆ ಮಾಡಿ ತನ್ನ ಎಲ್ಲ ವೃತ್ತಾಂತ ಅರುಹಿದಳು. ಅದನ್ನು ಕೇಳಿ ನಾರದರು, ಇಂದುಮತಿ, ಶೋಕ ಮಾಡಬೇಡ. ನಿನ್ನ ಪತಿ ಜೀವಂತ ಇರುವನು, ಇಲ್ಲಿಗೆ ಮರಳಿ ಬರುವನು. ನೀನು ಈ ವೈಧವ್ಯತನವನ್ನು ತ್ಯಜಿಸಿ ನೀಲ ವಸ್ತ್ರವನ್ನು ಪರಿಧಾನ ಮಾಡು. ಕರ್ಣದಲ್ಲಿ ಭೂಷಣ ಧರಿಸು, ಕೈಯಲ್ಲಿ ಕಂಕಣ ತೊಡು, ಮಸ್ತಕದಲ್ಲಿ ಸೌಭಾಗ್ಯ ತಿಲಕ ಧಾರಣ ಮಾಡು, ಕಂಠದಲ್ಲಿ ಮಂಗಲಸೂತ್ರ ಕಟ್ಟು. ಈ ರೀತಿ ಹೇಳಿದರು. ನಾರದರ ನುಡಿಗಳನ್ನು ಕೇಳಿ ಇಂದುಮತಿಗೆ ಮಧುರ ಕ್ಷೀರಪಾನ ಮಾಡಿದಷ್ಟು ಸಂತೋಷವಾಯಿತು. ಅವಳು ತತ್ಕಾಲ ಅತಿ ಆನಂದದಿಂದ ಸೌಭಾಗ್ಯ ಅಲಂಕಾರ ಭೂಷಿತಳಾದಳು. ಮನೆ ಮನೆಗೂ ಸಿಹಿ ಹಂಚಿದಳು. ಈ ಆನಂದದ ವರ್ತಮಾನ ಅರುಹಿದಳು. ನಾರದರಿಗೆ ಶಿರಸಾ ವಂದಿಸಿ ಭರ್ತೃಪ್ರಾಪ್ತಿ ಉಪಾಯ ವಿಚಾರಿಸಿದಳು. ಆಗ ನಾರದರು ಅವಳಿಗೆ ವರದ ಗಣೇಶ ವ್ರತ ಉಪದೇಶ ಮಾಡಿದರು. ಅವಳು ಅತಿ ಆದರದಿಂದ ಈ ವ್ರತ ಮಾಡಿದಳು. ಮೃತ್ತಿಕೆಯ ಗಜಾನನನ್ನು ಮಾಡಿ ಶ್ರಾವಣ ಶುದ್ಧ ಚತುರ್ಥಿಯಿಂದ ಭಾದ್ರಪದ ಶುದ್ಧ ಚತುರ್ಥಿಯವರೆಗೆ ಅವಳು ಭಕ್ತಿಯುಕ್ತ ಗಣೇಶ ವ್ರತ ಮಾಡಿದಳು. ಅಧ್ಯಾಯ 56. ಇಂದುಮತಿಗೆ ಪತಿಯ ಪ್ರಾಪ್ತಿ. ಈ ವ್ರತ ಪ್ರಭಾವದಿಂದ ಪಾತಾಳದಲ್ಲಿಯ ದುಷ್ಟಬುದ್ಧಿ ನಾಶವಾಗಿ ಅವರು ಚಂದ್ರಾಂಗದ ರಾಜನನ್ನು ಕಾರಾಗೃಹದಿಂದ ಬಂಧಮುಕ್ತ ಮಾಡಿ ಅವನಿಗೆ ಯಥಾಯೋಗ್ಯ ಆದರಾತಿಥ್ಯ ಮಾಡಿದರು. ಅವನಿಗೆ ವಸ್ತ್ರಾಲಂಕಾರದಿಂದ ಶೃಂಗರಿಸಿ ಇಚ್ಛಾಗಮನ ಅಶ್ವವೊಂದನ್ನು ಕೊಟ್ಟು ನಿರೂಪ ಕೊಟ್ಟರು. ಕುದುರೆ ಮೇಲೆ ಕುಳಿತು ಚಂದ್ರಾಂಗದನು ತನ್ನ ರಾಜ್ಯದ ಸರೋವರದಲ್ಲಿಂದ ಹೊರಬಂದನು. ಅಲ್ಲಿಯ ವೃಕ್ಷಕ್ಕೆ ತನ್ನ ಕುದುರೆಯನ್ನು ಕಟ್ಟಿ ನಿತ್ಯ ಕೃತ್ಯ ಮಾಡಲು ಪ್ರಾರಂಭಿಸಿದನು. ಅಷ್ಟರಲ್ಲಿ ಅನೇಕ ನಾಗರಿಕರು ಅಲ್ಲಿಗೆ ಬಂದರು. ರಾಜನನ್ನು ಗುರುತಿಸಿ ಅತ್ಯಾನಂದ ಹೊಂದಿದರು. ರಾಜನ ಜಯ ಜಯಕಾರ ಮಾಡಿದರು. ಇಂದುಮತಿಗೆ ಈ ವರ್ತಮಾನ ತಿಳಿಸಿದರು. ರಾಜ್ಯದಲ್ಲೆಲ್ಲ ರಾಜ ಬಂದ ಆನಂದದ ವಾರ್ತೆಯನ್ನು ಡಂಗೂರ ಹೊಡೆಸಿದರು. ಇಂದುಮತಿಗೆ ಈ ಆನಂದದ ವಾರ್ತೆ ಬ್ರಹ್ಮಜ್ಞಾನದಿಂದ ಯೋಗಿಗಳಿಗೆ ಆಗುವಂತೆ ಆಯಿತು. ಅವಳು ತತ್ಕಾಲ ರಾಜನ ಎದುರಿಗೆ ಪ್ರಧಾನಿ ಸೈನಿಕರಿಗೆ ಹೋಗಲು ಆಜ್ಞೆ ಮಾಡಿದಳು. ಪ್ರಜೆಗಳು ಬಹುವಿಧ ನಗರ ಶೃಂಗಾರ ಮಾಡಿದರು. ರಾಣಿಯು ಕೈಯಲ್ಲಿ ಪಂಚಾರತಿ ಹಿಡಿದು ಸರ್ವ ಸಡಗರದೊಂದಿಗೆ ತನ್ನ ಪತಿಯನ್ನು ಕರೆಯಲು ಸ್ವತಃ ಸರೋವರ ಸಮೀಪವಿರುವ ದೇವಾಲಯಕ್ಕೆ ಬಂದಳು. ರಾಜನು ಬಂದ ಪ್ರಜೆಗಳಿಗೆ ವಸ್ತ್ರಾಲಂಕಾರ ಕೊಟ್ಟನು. ಪಾಲಕಿಯಲ್ಲಿ ಕುಳಿತು ದೇವಸ್ಥಾನಕ್ಕೆ ಬಂದನು. ರಾಜನು ರಾಜ್ಯ ಬಿಟ್ಟು 12 ವರ್ಷಗಳಾಗಿದ್ದರಿಂದ ಆತನು ಪ್ರಥಮ ಶಿಷ್ಟಾಚಾರದಂತೆ ದ್ವಾದಶಾಬ್ದ ವಿಧಿ ಮಾಡಿದನು. ಪುಣ್ಯಾಹವಾಚನ, ಗಣೇಶ ಪೂಜನ, ಬ್ರಾಹ್ಮಣ ಪೂಜನ, ಶಿವಪೂಜನ ಮಾಡಿ ತೆಂಗು ಒಡೆದು ಚಂದ್ರನ ಒಂದು ಕಲೆ ಪ್ರಮಾಣ ಕ್ಷೀಣಳಾದ ಇಂದುಮತಿ ಭೇಟಿ ಆದನು. ಇಂದುಮತಿಯು ಸುವಾಸಿನಿಯರ ಸಹಿತ ತನ್ನ ಪತಿಗೆ ಆರತಿ ಮಾಡಿದಳು. ಪತಿಯ ದರ್ಶನ ಪಡೆದಳು. ಆಗ ಸುವಾಸಿನಿ ಸ್ತ್ರೀಯರು ಅವರ ಮೇಲೆ ಅರಳು ಮತ್ತು ಹೂಗಳ ವೃಷ್ಟಿ ಮಾಡಿದರು. ಉಭಯತರು ಆನೆ ಮೇಲಿನ ಅಂಬಾರಿಯಲ್ಲಿ ಕುಳಿತು ನಗರದಲ್ಲಿ ಪ್ರವೇಶ ಮಾಡಿದರು. ರಾತ್ರಿ ಶಯನ ಮಂದಿರದಲ್ಲಿ ಆ ದಂಪತಿಗಳ ಮಿಲನವಾಯಿತು. ಆಗ ಅವರು ಪರಸ್ಪರ ತಮ್ಮ ವೃತ್ತ ವಿಸ್ತಾರವಾಗಿ ನಿವೇದನೆ ಮಾಡಿಕೊಂಡರು. ಗಣಪತಿ ವ್ರತ ಪ್ರಭಾವ ಪತ್ನಿಯ ಮುಖದಿಂದ ಶ್ರವಣ ಮಾಡಿದ ರಾಜ ಅಂತಃಕರಣದಲ್ಲಿ ದೃಢ ಶ್ರದ್ಧಾ ಉತ್ಪನ್ನವಾಗಿ ಬರುವ ವರ್ಷ ಅತಿ ಸಂಭ್ರಮದಿಂದ ಆನಂದದಿಂದ ಶ್ರಾವಣ ಶುದ್ಧ ಚತುರ್ಥಿಯಿಂದ ಭಾದ್ರಪದ ಚತುರ್ಥಿಯವರೆಗೆ ಗಜಾನನನ ಮಹೋತ್ಸವ ಮಾಡಿದನು. ಈ ಪ್ರಕಾರದ ಈ ವ್ರತದ ಮಹಾತ್ಮ್ಯ ತನ್ನ ತಂದೆಯ ಮುಖದಿಂದ ಶ್ರವಣ ಮಾಡಿ ಪಾರ್ವತಿಯು ಈ ವ್ರತ ಮಾಡಲು ಪ್ರಾರಂಭಿಸಿದಳು. ಕೇವಲ ದುಗ್ಧ ಪ್ರಾಶನ ಮಾಡಿ ಮನೋಭಾವದಿಂದ ಗಜಾನನನ ಪೂಜೆ ಮಾಡಿ ಶ್ರೀ ಗಣೇಶ ಕವಚವನ್ನು ಪಠಿಸಿದಳು. ಅದರಿಂದ ಶಂಕರನ ಮನ ಚಂಚಲವಾಯಿತು. ಗಣೇಶ ಚತುರ್ಥಿ ದಿನ ಶಂಕರನು ತನ್ನ ನಂದಿ ವಾಹನ ಮೇಲೆ ಆರೂಢನಾಗಿ ಪಾರ್ವತಿಯು ವ್ರತ ಮಾಡುತ್ತಿರುವ ಆಶ್ರಮಕ್ಕೆ ಬಂದನು. ಆ ದಿನ ಪಾರ್ವತಿ ವ್ರತ ಸಂಪೂರ್ಣವಾಗಿತ್ತು. ತನ್ನ ಪತಿಯ ದರ್ಶನ ಆಗುತ್ತಲೇ ಪಾರ್ವತಿ ಅತ್ಯಾನಂದ ಹೊಂದಿದಳು. ದೇವತೆಗಳು ಆಕಾಶದಿಂದ ಆ ದಂಪತಿಗಳಿಗೆ ಪುಷ್ಪವೃಷ್ಟಿ ಮಾಡಿದರು ಮತ್ತು ದುಂದುಭಿ ವಾದ್ಯಗಳ ಘೋಷವಾಯಿತು. ನಂತರ ಶಂಕರ ಸರ್ವ ದೇವತೆಗಳು ಗಜಾನನನ ಸ್ತುತಿ ಮಾಡಿದರು. ಶಂಕರ ಶಾಂಭವಿ ಸಹಿತ ನಂದಿಯ ಮೇಲೆ ಆರೋಹಣ ಮಾಡಿ ಸಂಭ್ರಮದಿಂದ ಕೈಲಾಸವನ್ನು ಪ್ರವೇಶಿಸಿದರು.